ರಾಜ್ಯದಲ್ಲಿ ಹೆಚ್ಚಾಯಿತು ಆನ್ಲೈನ್ ಗೇಮ್ ಆನ್ಲೈನ್ ಗೇಮಿಂಗ್ ಹಾವಳಿ. ಗೇಮಿಂಗ್ ದಂಧೆಗೆ ಬಲಿಯಾಗುತ್ತಿರುವ ಯುವ ಪಡೆ. ಆನ್ಲೈನ್ ಗೇಮಿಂಗ್ ಹೆಚ್ಚಾಗಿದೆ. ಆನ್ಲೈನ್ ಗೇಮಿಂಗ್ಗೆ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ. ಸಾವಿರದ ಒಂಬೈನೂರ ಅರವತ್ಮೂರರ karnataka ಪೊಲೀಸ್ ಕಾಯ್ದೆ ತಿದ್ದುಪ ತಿದ್ದುಪಡಿ ಮಾಡಲಿಕ್ಕೆ ಚಿಂತನೆ ನಡೆಸಿದೆ ರಾಜ್ಯ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ karnataka ಪೊಲೀಸ್ ಮಸೂದೆ ಕರಡು ಸಿದ್ಧವಾಗಿದೆ. ಈಗ ಈಗ ಆಲ್ರೆಡಿ ಮುಂದಿನ ಅಧಿವೇಶನದಲ್ಲಿ ಮದ್ರ ಮಸೂದೆಯನ್ನ ಮಂಡನೆ ಮಾಡಲಿಕ್ಕೆ ಚಿಂತನೆ ನಡೆಸ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ಮಹತ್ವದ ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ರಾಜ್ಯದಲ್ಲಿ ಹೆಚ್ಚಾಯಿತು ಆನ್ಲೈನ್ ಆನ್ಲೈನ್ ಗೇಮಿಂಗ್ ಹಾವಳಿ. ಆನ್ಲೈನ್ ಗೇಮಿಂಗ್ಗೆ ಕಡಿವಾಣ ಹಾಕಲಿಕ್ಕೆ ಚಿಂತನೆ ನಡೆಸಿದ್ದಾರೆ ರಾಜ್ಯ ಸರ್ಕಾರದಿಂದ. ಈ ಒಂದು ಆನ್ಲೈನ್ ಬೆಟ್ಟಿಂಗ್ಗೆ ಎಷ್ಟು ಜನ ಯುವಕರು ಸ ಬಲಿಯಾಗಿದ್ದಾರೆ ಈಗ ಆಲ್ರೆಡಿ. ಇದೊಂದು ಮಹತ್ವದ ನಿರ್ಧಾರ ರಾಜ್ಯ ಸರ್ಕಾರದಿಂದ. ಇದಕ್ಕೆ ಫಸ್ಟ್ ಕಡಿವಾಣ ಹಾಕಬೇಕು ರಾಜ್ಯ ಸರ್ಕಾರ. ಬೇರೆ ಆ ಅಕ್ಕಪಕ್ಕದ ರಾಜ್ಯಗಳ ಈಗ ಏನು ಆಂಧ್ರದಲ್ಲಾಗಿರ್ಬೋದು, ಈಗ ಆಲ್ರೆಡಿ ಕಡಿವಾಣ ಹಾಕಿದ್ದಾರೆ. ಇದ್ರ ಈ ಒಂದು ಪ್ರಕರಣಕ್ಕೆ ಸಂಬಂಧ ಎಷ್ಟೋ ನಟರ ಆನ್ಲೈನ್ ಗೇಮಿಂಗ್ ಗೇಮಿಂಗನ್ನು ಯಾವರು ನಟರು ಯಾವೊಂದು ನಟರು ಪ್ರಮೋಟ್ ಮಾಡ್ತಿದ್ರು, ಆ ನಟರ ವಿರುದ್ಧವೆಲ್ಲ ಕೇಸ್ ಆಗಿದೆ ಈಗ ಆಲ್ರೆಡಿ. ಈ ಕೇಸಾಗಿ ಅದ್ರ ಬಗ್ಗೆ ಮಹತ್ವ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅಕ್ಕಪಕ್ಕದ ರಾಜ್ಯರು. ಇದೇ ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರವು ಕೂಡ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಈಗೊಂದು ಮಸೂದೆ ಮಂಡನೆ ಮಾಡಲಿಕ್ಕೆ ಚಿಂತನೆ ನಡೆಸಿದ್ದಾರೆ. ಇನ್ನು ಇದೇ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗೇನು ಆನ್ಲೈನ್ ಗೇಮಿಂಗ್ ನಡೆಸ್ತಿದ್ದಾರೆ, ಈ ಆನ್ಲೈನ್ ಗೇಮಿಂಗ್ಗೆ ಕಡಿವಾಣ ಹಾಕಬೇಕು ಅಂತ ಒಂದು ಮಹತ್ವದ ಯೋಜನೆ, ಅಂದ್ರೆ ಒಂದು ಮಹತ್ವವಾದಂಥ ಮಸೂದೆ ಮಂಡನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ ಸರ್. ಈ ಒಂದು ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ತಡವಾಗಿ ಆದರೂ ರಾಜ್ಯ ಸರ್ಕಾರ ಇಂಥದ್ದೊಂದು ಮಸೂದೆಗೆ ತಿದ್ದುಪಡಿ ತರೋದಕ್ಕೆ ಮುಂದಾಗಿರೋದು ಒಳ್ಳೆ ಶ್ಲಾಘನೀಯ ಕೆಲಸ. ಏನು karnataka ಪೊಲೀಸ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಏನು ಈ ಈ ಕಾಯ್ದೆಯನ್ನು ಮುಂದಿನ ಅಧಿವೇಶನದಲ್ಲಿ ನಾವು ಜಾರಿಗೆ ತರ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳಿದೆ.
ಹೌದು
ಇದು ತುಂಬ ತಡವಾಯಿತು. ತಡವಾಗಿ ಆದರೂ ಎಚ್ಚೆತ್ಕೊಂಡಿದೆಯಲ್ಲ ಅನ್ನೋದು ಒಂದು ಅಪ್ರಿಷಿಯೇಷನ್ ಕೊಡಬೇಕು. ಆನ್ಲೈನ್ ಗೇಮಿಂಗು ಬೆಟ್ಟಿಂಗ್ ಹಾವಳಿಯಿಂದ ಈ ಯುವ ಜನತೆ, ಯುವ ಸಮೂಹ ಎಂಥ ಒಂದು ಸಂಕಷ್ಟಕ್ಕೆ ಸಿಲುಕಿಕೊಂಡಿದೆ ಅಂದರೆ ನಾವು ನೋಡ್ತಾ ಇದ್ದೀವಿ.
ಹೌದು
ಪ್ರತಿದಿನ ಕೂಡ ಯುವಕರು ಆತ್ಮಹತ್ಯೆಗೆ ಮುಂದಾಗ್ತಿರೋದು, ಮಾನಸಿಕ ಅಸ್ವಸ್ಥತೆಗೆ ಒಳಗಾಗ್ತಿರೋವಂಥದ್ದು, ಹಣವನ್ನು ಕಳ್ಕೊಳ್ತಾ ಇರೋವಂಥದ್ದು, ಕುಟುಂಬಗಳು ಬೀದಿಗೆ ಬರ್ತಾ ಇರೋವಂಥದ್ದು. ಇತ್ತೀಚೆಗೆ ದಾವಣಗೆರೆಯಲ್ಲಿ ಒಬ್ಬ ಯುವಕ ಹದಿನೈದು ಲಕ್ಷ ಏನೋ ಹದಿನ ಹದಿನೆಂಟು ಲಕ್ಷ ಹಣವನ್ನು ಕಳ್ಕೊಂಡು, ನಾನು ಗೆದ್ದ ನಾನು ಆನ್ಲೈನಲ್ಲಿ ನಾನು ಹಣವನ್ನು ಗೆದ್ದಿದ್ದೀನಿ, ಆದರೂ ಕೂಡ ನನಗೆ ಬಂದಿಲ್ಲ, ಮೋಸ ಆಗಿದೆ ಅಂತೇಳಿ ಅವನು ಒಂದು ರೀತಿ ಮಾನಸಿಕ ಅಸ್ವಸ್ಥನಾಗಿ ರಿಪೋರ್ಟನ್ನು ಬರೆದು ಸೂಸೈಡ್ ಮಾಡ್ಕೊಂಡ.
ಹೌದು
ಯಾಕೆ ಈ ರೀತಿ ಆಗ್ತಾಯಿದೆ ಅಂದರೆ, ಸಮಾ ಯುವ ಜನತೆಯನ್ನು ನಾವು ಯಾವ ಕಡೆಗೆ ಕೊಂಡೊಯ್ತಿದ್ದೇವೆ? ಯುವ ಜನಕ್ಕೆ ಯುವ ಜನತೆ ಈ ಆನ್ಲೈನ್ ಬೆಟ್ಟಿಂಗ್ ಇರ್ಬೋದು ಅಥವಾ ಗೇಮಿಂಗ್ ಅನ್ನುವಂಥ ಈ ಮೋಸದ ಜಾಲಕ್ಕೆ ಸಿಲುಕಿ ಲಕ್ಷಾಂತರ ಕೋಟ್ಯಾಂತರ ಹಣವನ್ನು ಕಳೆದುಕೊಳ್ಳಾಗ್ತಾ ಇದೆ, ಕಳೆದುಕೊಂಡಿದ್ದಾರೆ. ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ. ಈ ರೀತಿ ಕಳ್ಕೊಂಡಾಗ ಏನಾಗುತ್ತೆ, ಆ ಕುಟುಂಬಗಳು ಬೀದಿಗೆ ಬರ್ತವೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ತುಂಬ ನೊಂದ್ಕೊಳ್ತಾರೆ ಮತ್ತು ಅಸಹಾಯಕರಾಗ್ತಾರೆ.
ಹೌದು
ಈ ರೀತಿ ಎಲ್ಲರೂ ಯುವಶಕ್ತಿ ಈ ರೀತಿ ಇದರಲ್ಲಿ ಈ ಜಾಲದಲ್ಲಿ ಸಿಲುಕೊಂಡಾಗ ದೇಶದ ಗತಿಯನ್ನು, ರಾಜ್ಯದ ಗತಿಯನ್ನು, ಕುಟುಂಬಗಳ ಗತಿಯನ್ನು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು ಅಗತ್ಯತೆ ಇದೆ. ಮತ್ತು ಕಠಿಣವಾದ ಕಾಯ್ದೆಗಳನ್ನು ಈ ಕಾಯ್ದೆಯಲ್ಲಿ ಹೇಳಲಿದ್ದಾರೆ. ಏನು ಒಂದು ಲಕ್ಷ ದಂಡ, ಮೂರು ವರ್ಷ ಜೈಲು ಅಂತ ಹೇಳಿದ್ದಾರೆ. ಇದು ಕೇವಲ ಘೋಷಣೆ ಆಗಬಾರ್ದು. ಯಾರೆಲ್ಲ ಆನ್ಲೈನಲ್ಲಿ ಗೇಮಿಂಗಲ್ಲಿ ತೊಡ್ಕೊಳ್ತಾರೆ ಮತ್ತು ಈ ಒಂದು ಜಾಲಗಳನ್ನು ಅಕ್ರಮವಾಗಿ ಯಾರು ಏನು ನಿಷೇಧ ಆದ ನಂತರವೂ ಕೂಡ ಅಕ್ರಮವಾಗಿ ಮಾಡ್ತಾರೆ, ಅಂಥರ ವಿರುದ್ಧ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳುವ ಅಗತ್ಯತೆ ಇದೆ. ಇದು ಯುವ ಜನರ ಬದುಕಿನ ಪ್ರಶ್ನೆ, ಯುವ ಜನತೆಯ ಭವಿಷ್ಯದ ಪ್ರಶ್ನೆ ಮತ್ತು karnataka ದ ಜನಸಮೂಹದ ನೆಮ್ಮದಿಯ ಪ್ರಶ್ನೆ ಅನ್ನುವಂಥದ್ದು.
ಹೌದು ಸರ್, ಈಗ ಇನ್ನೊಂದು ಹರಿಯಾಣದಲ್ಲಿ ಒಂದು ಘಟನೆ ನಡೆದಿದೆ ಸರ್. ಯಾರೋ ಒಬ್ಬ ರೈತ ದ ಪೈಸಾ ಪೈಸಾ ಕೂಡಾಕಿ ಆತನ ಮಗ ಹನ್ನೆರಡು ವರ್ಷದ ಮಗ ಐದು ಲಕ್ಷ ದುಡ್ಡನ್ನ ಕಳೆದಿದ್ದಾನೆ ಸರ್.
ಅದೇ ಅದೇ ನೋಡು ಜೀವನ್, ಏನಂದರೆ ಫಸ್ಟು ಇದು ಏನಿದು, ಹೇಗೆ ನಡೆಯುತ್ತೆ ಆನ್ಲೈನ್ ಗೇಮಿಂಗು, ಆನ್ಲೈನ್ ಬೆಟ್ಟಿಂಗ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ನೋಡಿ, ಸುಮಾರು ವಿಶ್ವದ ಪ್ರ ಇದು ಪ್ರಮುಖ ಮಾರುಕಟ್ಟೆ ಇದು ಆನ್ಲೈನ್ ಗೇಮಿಂಗ್ ಅಂದರೆ.
ಹೌದು
ಇದೊಂದು ಒಳ್ಳೆ ವರ್ಲ್ಡ್ ವೈಡ್ ಬಿಸ್ನೆಸ್ ಸ್ಪಾಟ್ ಇದು. ಸುಮಾರು ಇಂಡಿಯಾದಲ್ಲಿ ಐವತ್ತು ಕೋಟಿ ಜನ ಇನ್ವಾಲ್ವ್ ಆಗ್ತಾರಂತೆ, ಇದರಲ್ಲಿ ತೊಡಗುತ್ತಾ ತೊಡಗಿಕೊಳ್ತಾರಂತೆ.
ಹೌದು, ಅರ್ಧದಷ್ಟು ಜನ.
ಅಂದರೆ ಸರ್ಕಾರಕ್ಕೆ ಹಾಂ ಸರ್ಕಾರಕ್ಕೆ ಇದರಿಂದ ಲಾಭ ಇರ್ಬೋದು, ಆದರೆ ಸರ್ಕಾರ ಲಾಭ ಮಾಡೋ ಸಲುವಾಗಿ ಜನರ ಬದುಕನ್ನು, ನೆಮ್ಮದಿಯನ್ನು ಅವರು ಈ ರೀತಿ ಆರ್ಥಿಕವಾದಂಥ ಅಪರಾಧಗಳನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು.
ಹೌದು ಹೌದು
ಇನ್ನೊಂದು ಬೇಸರದ ವಿಚಾರ ಏನಂದರೆ, ಈ ರೀತಿ ಆನ್ಲೈನ್ ಗೇಮಿಂಗನ್ನು ನಾವು ಪ್ರಮೋಟ್ ಮಾಡಬಾರ್ದು, ಅದನ್ನು ಪ್ರೋತ್ಸಾಹ ಮಾಡಬಾರ್ದು ಅನ್ನುವಂಥ ಅರಿವು ವಿವೇಕ ಸೆಲೆಬ್ರಿಟಿಗಳಿಗಿರಬೇಕಾಗಿತ್ತು.
ಹೌದು
ಎಷ್ಟೋ ಸೆಲೆಬ್ರಿಟಿಗಳು, ಈ ಕ್ರಿಕೆಟ್ ಆಟಗಾರರಂತೂ ಹಾಂ ಆನ್ಲೈನ್ ಗೇಮ್ ಆಡಿ ದುಡ್ಡು ಹೊಡೀರಿ, ದುಡ್ಡು ತಗೊಳ್ಳಿ ಅಂತೇಳಿ ಕಳಕಳಕ್ಕೆ ಇವ್ರಿಗೇನು ಬಂತು?
ಹೌದು
ಒಂದೊಂದು ಏನು ಆ್ಯಡ್ಗೂ ಕೋಟಿಗಟ್ಟಲೆ ರೆಮ್ಯುನರೇಷನ್ ಪಡಿತಾರೆ. ಆಡಿ ಆಟ ಆಡಿ ನೀವು ಮನೆ ಮಠ ಕಳ್ಕೊಳ್ಳಿ, ಬೀದಿಗೆ ಬಲ್ರಿ ಅಂತ ಹೇಳ್ತಾರೆ.
ಹಾಂ
ಯುವಕರಿಗೆ ನಾನು ಈ ಚರ್ಚೆಯ ಮೂಲಕ ನಾವು ಯುವ ಜನತೆಗೆ ಸಂದೇಶ ಕೊಡೋದೇನು ಅಂದರೆ, ಇದು ಒಂದು ಮೋಸದ ಜಾಲ, ಇದು ಗ್ಯಾಂಬ್ಲಿಂಗ್. ಇದು ಇದು ಯಾರು ಕಂಟ್ರೋಲ್ ಇರುತ್ತೆ, ಯಾರು ಏನು ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗಲ್ಲ.
ಹೌದು
ಪ್ರಾರಂಭದಲ್ಲಿ ನಿಮಗೊಂದು ಸ್ವಲ್ಪ ಬರ್ಬೋದು, ಒಂದು ಐದು ಸಾವಿರ ದುಡ್ಡು ಬಂತು, ಒಂದು ಹತ್ತು ಸಾವಿರ ದುಡ್ಡು ಬಂತು ಅಂತೇಳಿ ಖುಷಿಗೆ ನೀವು ಅದರಲ್ಲಿ ಒಂದು ಲಕ್ಷನೋ ಎರಡು ಲಕ್ಷನೋ ಮೂರು ಲಕ್ಷನೋ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿ ಆಡೋಕ್ಕೆ ಶುರು ಮಾಡಿದ್ರೆ ಎಲ್ಲವನ್ನು ಕಳ್ಕೊಂಡು ಬರ್ತೀರಾ.
ಹೌದು
ಅಂದರೆ ಇದು ಈ ಕರಾಳ ದಂಧೆಯಲ್ಲಿ ನೀವು ಯಾವ ಪ್ರಪಾತಕ್ಕೆ ಇಳಿದು ಅಧಪತನ ಆಗ್ತೀರಿ ಅಂದರೆ ನಿಮಗೆ ಊಹೆ ಮಾಡೋದಕ್ಕೂ ಆಗಲ್ಲ.
ಹೌದು ಖಂಡಿತ.
ಪ್ರಾರಂಭದಲ್ಲಿ ಚೆನ್ನಾಗಿರುತ್ತೆ, ಎಂಟ್ರಿ ತೆಗೆದುಕೊಳ್ತಾರೆ, ಆಮೇಲೆ ನೀವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗದಿರುವಂಥ ಒಂದು ವಿಷ ಜಾಲ ಇದು, ವಿಷ ಯೂಹ ಅಂತಲೇ ಹೇಳ್ಬೋದು.
ಹೌದು. ಹೌದು. ಆ, ಇನ್ನೊಂದು ಇದ್ರ ಪ್ರ ಈ ಪ್ರಕರಣಗಳಲ್ಲಿ ಏನು ದುಡ್ಡನ್ನು ಕಳ್ಕೊಂಡಿದ್ದಾರಲ್ಲ ಸರ್, ಈ ಒಂದು ಪ್ರಕರಣಗಳಲ್ಲಿ ಬಹುತೇಕವಾಗಿ ನಾನು ಮೊದಲು ದುಡ್ಡು ಗೆದ್ದೆ, ತುಂಬ ದುಡ್ಡು ಗೆದ್ದೆ ನಾನು, ಅದಕ್ಕೋಸ್ಕರ ಕಂಟಿನ್ಯೂ ಮಾಡಿದೆ, ಆವಾಗ ಇರೋ ಬರೋದನ್ನೆಲ್ಲ ಮಾರ್ಕೊಂಡು ಇವಾಗ ಖಾಲಿ ಇದ್ದೀನಿ ಅಂತಾರೆ.
ಹ್ಞೂ ಮ ಇದಕ್ಕೆ ಈ ಇಂಥ ಗೇಮ್ಗಳಿಗೆ ಅಟ್ರ್ಯಾಕ್ಟ್ ಆಗೋದು ಯಾರು ಅಂದರೆ ಯುವಕರು, ಕಾಲೇಜ್ಗೆ ಹೋಗುವಂಥ ಯುವಕರು, ಆಮೇಲೆ ಹೈಸ್ಕೂಲ್ಗೆ ಹೋಗುವಂಥ ಯುವಕರು, ಅಪ್ರಾಪ್ತರು.
ಹೌದು. ಹೌದು.
ಮೊಬೈಲಿಗೆ ಎಲ್ಲರ ಕೈಲೂ ಮೊಬೈಲ್ ಇದೆ.
ಹೌದು.
ಈಸಿಯಾಗಿ ದುಡ್ಡು ಮಾಡೋದು ಏನು ಅಂದರೆ ರಮ್ಮಿ ಗೇಮ್ ಮಾಡೋ, ಇನ್ಯಾವುದೋ ಆಡು, ಅದು ಇದ್ದಾವೆ, ಅದೊಂದು ಲಿಸ್ಟೇ ಇದೆ. ಸೊ ಐನೂರು ರೂಪಾಯಿ ತೊಡಗಿಸ್ಬೋದು, ಆಮೇಲೆ ಮುನ್ನೂರು ರೂಪಾಯಿ ತೊಡಗಿಸ್ಬೋದು, ಸಾವಿರ ತೊಡಗಿಸ್ಬೋದು, ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು ನೀವು ಪ್ರಾರಂಭದಲ್ಲಿ ದುಡ್ಡು ಬರ್ಬೋದು. ಆದರೆ ದುಡ್ಡು ಕಳ್ಕೊಂಡಿರೋವಂಥ ಹುಚ್ಚಿಗೆ ಮತ್ತೆ ಆಡ್ತೀರಿ, ಅಥವಾ ಗೆದ್ದೇ ಗೆಲ್ಲಬೇಕು ಅನ್ನೋ ಹುಚ್ಚಿಗೆ ಮತ್ತೆ ನೀವು ಇನ್ವಲ್ಲ.
ಖಂಡಿತ.
ಇದೊಂದು ರೀತಿ ಉನ್ಮತ್ತೆ, ಇದು ಉನ್ಮಾದ.
ಹೌದು.
ಎಷ್ಟೋ ಯುವಕರು ಈ ನೋಡಿ, ಇವತ್ತಿನ ಯುವ ಜನರಿಗೆ ನಾವು ಏನನ್ನು ಕೊಡಬೇಕಾಗಿತ್ತು? ಉದ್ಯೋಗವನ್ನು ಕೊಡಬೇಕಾಗಿತ್ತು.
ಹೌದು.
ಇವತ್ತಿನ ಯುವ ಜನತೆ ಸ್ಕಿಲ್ಲನ್ನು ಕಲಿಬೇಕಾ ಕಲಿಬೇಕಾಗಿತ್ತು. ಯಾವ ಸ್ಕಿಲ್ಲು?
ನಿಜ.
ಒಳ್ಳೊಳ್ಳೆ ಆವಿಷ್ಕಾರಗಳನ್ನು ಮಾಡುವಂಥ ಸ್ಕಿಲ್ಗಳನ್ನು, ಸಂಶೋಧನೆಯನ್ನು ಮಾಡುವಂಥ ಸ್ಕಿಲ್ಗಳನ್ನು ಅನ್ವೇಷಣೆ ಮಾಡಬೇಕು.
ಹೌದು.
ಆದರೆ ಇವರು ಅನ್ವೇಷಣೆ ಮಾಡ್ತಿರೋದು ಈ ಆನ್ಲೈನಲ್ಲಿ ಅನ್ವೇಷಣೆ.
ಆನ್ಲೈನ್ ಆನ್ಲೈನ್ ಬೆಟ್ಟಿಂಗ್ ಇದೇ ಸ್ಕಿಲ್ ಆಗಿಬಿಟ್ಟಿದೆ ಸರ್ ಅವ್ರಿಗೆ.
ಅಲ್ಲಪ್ಪ, ನಿಮ್ಮ ಟ್ಯಾ ನಿಮ್ಮ ಟ್ಯಾಲೆಂಟನ್ನು ನೀವು ಬೇರೆ ಬೇರೆ ವಿಚಾರಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮಾಡಬೇಕಲ್ಲ.
ಹೌದು.
ಫಸ್ಟು ಸರ್ಕಾರಗಳ ಜವಾಬ್ದಾರಿ ಇದು. ಈಗ ನೋಡಿ, ಇದ್ರ ಬಗ್ಗೆ ಸಂಸತ್ತಲ್ಲಿ ಚರ್ಚೆ ಆಗಿತ್ತು. ಈ ಈ ಆನ್ಲೈನ್ ದಂಧೆಗಳ ಬಗ್ಗೆ ಏನು ಮಾಡಬೇಕು ಅನ್ನೋದ್ ಬಗ್ಗೆ ಒಂದು ಗಂಭೀರವಾದ ಚರ್ಚೆ ಆಯಿತು ಇತ್ತೀಚೆಗೆ.
ಹೌದು.
ಆಗ ಮಾಹಿತಿ ತಂತ್ರಜ್ಞಾನದ ಸಚಿವರು ಒಂದು ಮಾತು ಹೇಳ್ತಾರೆ, ಇದು ಆ ರಾಜ್ಯಗಳಿಗೆ ಸಂಬಂಧಪಟ್ಟ ವಿಚಾರ, ಆ ರಾಜ್ಯಗಳು ಇದಕ್ಕೆ ನಿರ್ಬಂಧ ಹೇರ್ಬೋದು, ಆ ರಾಜ್ಯಗಳ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ರಾಜ್ಯಗಳ ವ್ಯಾಪ್ತಿಗೆ ಬರುತ್ತೆ ನಿಜ, ಆದರೆ ರಾಜ್ಯಗಳು ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ರಿ? ಇಷ್ಟು ದಿನ ಯಾಕೆ? ನಮ್ಮ ನಮ್ಮ karnataka ದ ಪ್ರಮುಖ ನಟರುಗಳು ಕೂಡ ಇದ್ರ ಬಗ್ಗೆ ಜಾಹೀರಾತು ಕೊಟ್ಟಿದ್ದಾರೆ, ಆಡಿ ಆನ್ಲೈನ್ ಆಡಿ ಗೆದ್ದುಬಿಡಿ ಅಂತ.
ಹೌದು. ಹೌದು.
ಆದರೆ ಇವರೇನು ಆಟ ಆಡೋದಿಲ್ಲ.
ನಿಜ.
ಯಾಕೆ ಅಂದರೆ ನೀವು ನಿಮ್ಮನ್ನು ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ.
ಫಾಲೋವರ್ಸ್ ಇರ್ತಾರೆ. ಹೌದು.
ಡಾಕ್ಟರ್ ರಾಜ್ಕುಮಾರ್ ಎಲ್ಲಾದರೂ ಈ ಥರದ ಗೇಮ್ ಆಡಿ ಅಂತ ನೀವು ನೋಡಿರೋ ಉದಾಹರಣೆ?
ಖಂಡಿತ ಇಲ್ಲ.
ಅಂದರೆ ಒಬ್ಬ ನಟನಿಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇರಬೇಕು. ನಾನು ಹೇಳುವಂಥ, ನಾನು ಪ್ರಮೋಟ್ ಮಾಡುವಂಥ ವಿಚಾರ ಸಮಾಜಕ್ಕೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ.
ಹೌದು.
ಈ ಆನ್ಲೈನ್ ಗೇಮನ್ನು ನೀವು ಆಡಿ ಅಂತೇಳಿ ಪ್ರೋತ್ಸಾಹ ಕೊಡ್ತೀರಿ ಸ್ಟೈಲಿಶಾಗಿ ಹೇಳಿದ್ಮೇಲೆ ನಿಮ್ಮನ್ನು ಫಾಲೋ ಮಾಡುವಂಥ ಯುವ ಪಡೆ ಏನು ಮಾಡುತ್ತೆ, ನನ್ನ ಗುರು, ನನ್ನ ಬಾಸು ಅಥವಾ ನನ್ನ ಆರಾಧ್ಯ ನಟ ಹಿಂಗೆ ಹೇಳ್ಬಿಟ್ಟಾನೆ, ನಾನು ಆಡ್ಬಿಟ್ಟು ಅವ್ರ ಥರ ಗೆದ್ದು ಬಿಡೋಣ ಅಂತೇಳಿ ಪಾಪ ಮನೆ ಮಠ ಏನೇನೋ ಎಷ್ಟೋ ಜನ ಸಾಲ ಮಾಡಿ ತಂದಿರ್ತಾರೆ.
ಹೌದು.
ಅಪ್ಪ ಅಮ್ಮ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಓದಿಸೋದಕ್ಕೆ ದುಡ್ಡಿಟ್ಟಿರ್ತಾರೆ.
ನಿಜ.
ಆ ದುಡ್ಡನ್ನು ತಗೊಂಡು ಗೇಮಿಂಗ್ ಆಡ್ಬಿಟ್ರೆ ಬದುಕು ಎಲ್ಲಿಗೆ ಬರುತ್ತೆ? ಬೀದಿಗೆ ಬರುತ್ತೆ.
ಬೀದಿಗೆ ಬರುತ್ತೆ.
ಬೀದಿಗೆ ಬಂತು, ಬೀದಿಗೆ ಬರ್ತಾ ಇದೆ.
ಬಂದ್ಬಿಟ್ಟಿದೆ ಈಗ ಆಲ್ರೆಡಿ.
ಹಾಗಾಗಿ ಇಲ್ಲಿ ಮುಖ್ಯವಾಗಿ ಇಷ್ಟು ದಿನ ಏನೋ ಮಾಡಿದ್ರಿ, ಗೊತ್ತಿದ್ದು ಮಾಡಿದ್ರು. ಈಗ ಪ್ರಖ್ಯಾತ ನಟರುಗಳು ಕೂಡ ಇಡೀ ನೋಟಿಸ್ ಕೊಟ್ಟಿದ್ದೆ ಅವ್ರಿಗೆಲ್ಲ, ನೀವೆಲ್ಲ ಪ್ರಮೋಟ್ ಮಾಡಿದಿರಿ ಈ ರೀತಿ ಅಂತೇಳಿ.
ಹೌದು ಹೌದು ಸರ್.
ನಿಮಗೆ ವಿವೇಕ ಇರಬೇಕು, ಪ್ರಜ್ಞೆ ಇರಬೇಕು. ಸಮಾಜದಲ್ಲಿ ನಾನು ಕೊಡುವ ಸಂದೇಶ ಮಾರಕ ಆಗುತ್ತೆ ಅಂತ ಅನ್ನೋದಾದರೆ ನೀವು ಎಷ್ಟು ಕೋಟಿ ಕೊಟ್ಟರು ನಾನು ಕೊಡಲ್ಲ ಅಂಥೇಳಿ
ಹೌದು
ನಿಮಗೊಂದು ಸಮಾಜದ ಬಗ್ಗೆ ಕನ್ಸರ್ನ್ ಇರಬೇಕು. ನಿಮಗೆ ಕೋಟಿ ಕೋಟಿ ದುಡ್ಡು ಕೊಡ್ತಾರೆ ಅಂತೇಳಿ ನೀವು ಆನ್ಲೈನ್ ಆಡಿ, ಗೇಮಿಂಗ್ ಆಡಿ, ರಮ್ಮಿ ಆಡಿ, ಇನ್ಯಾವುದೋ ಆಡಿ ಅಂತೇಳಿ ಹಿಂಗೆ ಹೇಳಿದಾಗ ಅದನ್ನು ನೋಡುವಂಥ ಅರಿವಿಲ್ಲದ ಯುವಕರು, ನಮ್ಮ ಈ ಯುವ ಜನತೆ ಏನಾಗಿದೆ ಅಂದರೆ, ಈ ವ್ಯಕ್ತಿ ಏನು ಪ್ರಮೋಟ್ ಮಾಡ್ತಾ ಇದ್ದಾನಲ್ಲ, ಏನು ಈ ಗೇಮಿಂಗು, ಇದು ಇದು ಒಳ್ಳೆಯದಾ ಕೆಟ್ಟದಾ ಅಂತೇಳಿ ಅರ್ಥ ಮಾಡ್ಕೊಳ್ಳುವಂಥ ವ್ಯವಧಾನನೂ ಇಲ್ಲ, ಆ ಬುದ್ಧಿಮತ್ತೆನೂ ಇಲ್ಲ.
ಹೌದು, ಕಾಳಜಿ ಇರಬೇಕು. ಹೌದು, ಖಂಡಿತ.
ಅಂದರೆ ಯುವಕರಿಗೆ ವಿವೇಚನೆ ಬಹಳ ಮುಖ್ಯ. ಏನಿದು, ಇದು ಗ್ಯಾಂಬ್ಲಿಂಗಾ, ಇದ್ರ ಇದ್ರ ಒಳಗಡೆ ಹೋದರೆ ನಾವು ಎಷ್ಟು ತೊಂದರೆ ಆಗುತ್ತೆ, ಅಪಾಯಕ್ಕೆ ಸಿಲ್ಕೊಳ್ತೀವಿ ಅನ್ನೋಂಥ ಯೋಚನೆ ಇಲ್ಲ.
ಹೌದು
ನನಗನ್ಸುತ್ತೆ ಈ ರೀತಿ ದಂಧೆಗಳ ಬಗ್ಗೆ ಶಾಲೆಗಳಲ್ಲಿ ಪಠ್ಯಗಳನ್ನೇ ಇಡಬೇಕು.
ಹೌದು, ಖಂಡಿತವಾಗ್ಲು
ನೀವು ಯಾವುದೇ ಕಾರಣಕ್ಕೂ ಈ ರೀತಿಯ ಆಟವನ್ನು ಆಡೋಕ್ಕೆ ಹೋಗಬೇಡಿ, ಇಸ್ಪಿಟ್ ಆಡಬೇಡಿ.
ಆಡಬೇಡಿ.
ಇಸ್ಪಿ ಈಗ ನೋಡಿ, ಇಸ್ಪಿ ರಮ್ಮಿ ಅಂತ ಈಗ ಅಲ್ಲೇ ಮೊಬೈಲಲ್ಲೇ ಇಟ್ಟಿದ್ದೆ.
ಹಾಂ, ಹೌದು
ಮೊದಲೆಲ್ಲ ಕೈ ನಾ ಒಂದೆರಡು ವೀಡಿಯೋಗಳು ನೋಡಿದ್ದೆ, ಯುಗಾದಿ ಹಬ್ಬ ಏನೋ ಆಡ್ತಾರೆ ಅಂತೇಳಿ ಒಬ್ಬ ಮುಖ್ಯಮಂತ್ರಿನೇ ಪೊಲೀಸರು ಅವ್ರನ್ನೆಲ್ಲ ಹಿಡಿಯೋಕೆ ಹೋಗ್ಬೇಡ್ರಿ, ಏನೋ ಖುಷಿಗೆ ಆಟ.
ಹೌದು.
ಇವೆಲ್ಲ ಏನು ಅಂದರೆ,
ಯುಗಾದಿ ಹಬ್ಬದಲ್ಲಿ ಇಂದಿಗೂ ಆಡ್ತಾರೆ ಸರ್ ಎಲ್ಲ ಊರುಗಳ ಕಡೆ.
ಯುಗಾದಿ ಹಬ್ಬದಲ್ಲಿ ಆಡಿದ್ರೂ ಕಳ್ಕೊಳ್ತೀರಾ, ನೀವು ದೀಪಾವಳಿ ಹಬ್ಬದಲ್ಲೂ ಆಡಿದ್ರು ಕಳ್ಕೊತೀರಾ.
ಹೌದು
ಬೇರೆ ಥರ ನೀವು ಎಂಜಾಯ್ ಮಾಡೋಕ್ಕೆ ಅವಕಾಶ ಇದೆಯಪ್ಪ, ಆಟಗಳು ಆಡ್ಬೋದು, ಸ್ಕಿಲ್. ಆಮೇಲೆ ಇನ್ನೊಂದು ಅಪಾಯ ಏನು ಅಂದರೆ, ಬ್ಯಾನ್ ಮಾಡ್ತಾರಂತೆ, ಬ್ಯಾನ್ ಮಾಡಾದ್ಮೇಲೆ ಸ್ಕಿಲ್ ಓರಿಯೆಂಟೆಡ್ ಗೇಮ್ಗಳು ಅಂತ ಹೇಳ್ತಾರಂತೆ.
ಹೌದು. ಹಾಂ, ಹೌದು, ಈ ಒಂದು ವಿಚಾರ ಸರ್.
ಈ ಇದೇ ಈ ಸ್ಕಿಲ್ ಅನ್ನುವಂಥ ಹೆಸರಲ್ಲೇ ಮತ್ತೆ ಇವು ಸೇರ್ತೆ ನುಸುಳ್ಕೊಳ್ತವೆ.
ಖಂಡಿತ. ಹೌದು
ಇದು ರಮ್ಮಿ ಸ್ಕಿಲ್ ಅಂತೆ, ಯಾವ ಸ್ಕಿಲ್ಲು ಮರೆಯ, ಈ ಥರದ್ದೆಲ್ಲ ಸ್ಕಿಲ್ಗಳು ನಮಗೆ ಬೇಕು
ಹೌದು. ಅದೇ ಒಂದು ಆಧಾರದ ಮೇಲೆ ಇವತ್ತಿನ ಆ್ಯಪ್ಗಳಿಗೆ ಎಷ್ಟೋ ಆ್ಯಪ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್.
ಅಂದರೆ ಸ್ಕಿಲ್ ಹೆಸರಿನಲ್ಲಿ ಇವ್ರು ದಂಧೆ ಮಾಡ್ತಾ ಇದ್ದಾರೆ ಅಂತ.
ಖಂಡಿತ.
ಸರ್ಕಾರಗಳಿಗೆ ಒಳ್ಳೆ ಇದು ಬರ್ತಾ ಇದೆ, ಆದಾಯ ಬರ್ತಾ ಇದೆ.
ಹೌದು
ಇವರು ನ್ಯಾಯಾಲಯಕ್ಕೆ ಕೊಟ್ಟಿರೋದು ಅದನ್ನೇ. ಇವೆಲ್ಲ ಸ್ಕಿಲ್ ಗೇ ಗೇಮ್ಗಳಂತೆ.
ಹೌದು,
ಯಾವ ಮಣ್ಣು, ಯಾವ ಮಸಿ ಇದು ಸ್ಕಿಲ್ ಗೇಮ್ಗಳು?
ನಿಜ.
ಸ್ಕಿಲ್ ಇದು ಸ್ಕಿಲ್ ಅಲ್ಲ, ಇದು ಇದು ಗ್ಯಾಂಬ್ಲಿಂಗ್, ಇದು ಇದು ಫ್ರಾಡ್.
ಯಾವ ಸ್ಕಿಲ್ಲು ಇಲ್ಲ. ಹೌದು,
ಜನರಿಗೆ ಸ್ಕಿಲ್ ಸ್ಕಿಲ್ ಗೇಮಿಂಗ್ ಅಂತ ಹೇಳಿ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟು ಈ ರೀತಿ ಜನರಿಗೆ ಮೋಸ ಮಾಡ್ತಿರುವಂಥ ಒಂದೊಂದು ದಂಧೆ ಇದು.
ಖಂಡಿತ.
ನನಗನ್ಸುತ್ತೆ ನೀವು ಸ್ಕಿಲ್ಲು ಇಲ್ಲ, ಗಿಲ್ಲು ಬೇಡ, ಯಾವುದು ಬೇಕಾಗಿಲ್ಲ ನಮಗೆ. ಪೂರ್ತಿ ಬ್ಯಾನ್ ಮಾಡ್ತೀರಾ, ಎಲ್ಲ ಬ್ಯಾನ್ ಬ್ಯಾನ್ ಆಗಬೇಕಷ್ಟೇ, ಏನು ಬೇಡ, ನಿಮ್ಮ ಏನು ಬೇಡ.
ನಿಜ. ಹೌದು,
ಆನ್ಲೈನಲ್ಲಿ ಏನೂ ಆಡೋಕ್ಕೆ ಬೇಗ ಅವಕಾಶ ಕೊಡಬೇಡಿ.
ಖಂಡಿತ.
ನಿಮಗೆ ಆದಾಯ ಬೇಕು ಅಂದರೆ ನಿಮಗೆ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸ್ಕೊಳ್ಳಿ.
ಹಾಂ, ಆಡ್ಕೊಳ್ಳಿ. ನಿಜ.
ನೀವು ಜನರನ್ನು ಬೀದಿಗೆ ತಳ್ಳಿ, ಜನರ ಬದುಕನ್ನು ಹಾಳು ಮಾಡಿ, ಜನರನ್ನು ಈ ರೀತಿ ಸಂಕಷ್ಟಕ್ಕೆ ಸಿಲುಕಿಸಿ, ಆರ್ಥಿಕ ಅಪರಾಧಗಳನ್ನು ಮಾಡಿಸಿ ಆ ಮೂಲಕ ಲಾ ಆದಾಯ ಮಾಡುವಂಥ ಅವಶ್ಯಕತೆ ರಾಜ್ಯ ಸರ್ಕಾರಕ್ಕೆ ಇರಬಾರ್ದು.
ಹೌದು
ಹಾಗಾಗಿ ಇದನ್ನು ಯಾವಾಗಲೂ ಮಾಡಬೇಕಾಗಿತ್ತು. ಕೆಲವು ರಾಜ್ಯಗಳು ಇದನ್ನು ಬ್ಯಾನ್ ಮಾಡಿದ್ದಾವೆ.
ಹೌದು.
ತಮಿಳುನಾಡು ಕೂಡ ಇದನ್ನು ಬ್ಯಾನ್ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ.
ಆಂಧ್ರ ಪ್ರದೇಶದಲ್ಲೂ ಕೂಡ ಆಗಿದೆ ಸರ್.
ರಾಜ್ಯ ಸರ್ಕಾರ ಇದನ್ನು ಮುಂದಿನ ಅಧಿವೇಶನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು ಸರ್.
ಕಠಿಣವಾಗಿ ನಿಲುವನ್ನು ತೆಗೆದುಕೊಳ್ಬೇಕು ಈ ವಿಚಾರವಾಗಿ.
ನಿಜ.
ಇಲ್ಲ ಅಂದರೆ ಏನಾಗುತ್ತೆ, ಯುವ ಸಮುದಾಯ ಮತ್ತು karnataka ದ ಜನ ಈ ರೀತಿಯ ಈ ದಂಧೆಗಳಿಗೆ ಸಿಲುಕಿ ಹಣವನ್ನು ಕಳ್ಕೊತಾರೆ, ನೆಮ್ಮದಿಯನ್ನು ಕಳ್ಕೊತಾರೆ, ಈ ರೀತಿ ಜನಸಮೂಹವೇ ಈ ರೀತಿ ಮೋಸಕ್ಕೊಳಗಾದಾಗ ಒಳ್ಳೆ ಸಮಾಜ ಹೆಂಗೆ ನಾವು ಕ್ರಿಯೇಟ್ ಮಾಡೋಕ್ಕಾಗತ್ತೆ?
ಹೌದು. ಖಂಡಿತ ಆಗಲ್ಲ ಸರ್. ಇನ್ನು ಏನು ಈ ಒಂದು karnataka ಪೊಲೀಸ್ ಮಸೂದೆ ಸಿ ಅಂದರೆ ತಿದ್ದುಪಡಿ ಮಾಡಿರುವಂಥ ಏನೊಂದು ಮಸೂದೆ, ಇದರಲ್ಲಿ ಏನೆಲ್ಲ ಒಳಗೊಂಡಿ ಒಳಗೊಂಡಿರುತ್ತೆ ಸರ್?
ಅದೇ ಈಗ ಅದೀಗ ನನಗೆ ಈಗ ಇರೋ ಮಸೂದೆಯನ್ನು ನೋಡಿದಾಗ ಒಂದು ಲಕ್ಷ ಏನೋ ದಂಡ ಇದು ಮಾಡ್ತಾರಂತೆ, ಮೂರು ವರ್ಷ ಜೈಲು ಈ ರೀತಿ ಮಾಡಿದ್ರೆ ಪ್ರಮೋಟ್ ಮಾಡಿದ್ರೆ ಅಂತ ಹೇಳ್ತಾರೆ. ನೋಡಿ, ನೀವು ಎಲ್ಲವನ್ನೂ ಕೂಡ ಕಾನೂನಿನ ಮೂಲಕವೇ ಮಾಡೋದಕ್ಕಾಗಲ್ಲ, ಕಾನೂನು ಬೇಕು.
ನಿಜ.
ಯಾರು ಅಪರಾಧ ಮಾಡ್ತಾರೆ ಅವ್ರಿಗೆ ಶಿಕ್ಷೆಗೆ ಕಾನೂನಿನ ಅಗತ್ಯತೆ ಇದೆ. ಆದರೆ ಜಾಗೃತಿ ಜಾಗೃತಿ ಅವೇರ್ನೆಸ್ ಭಾಳ ಇಂಪಾರ್ಟೆಂಟ್. ನೀವು ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಆನ್ಲೈನು ಬೆಟ್ಟಿಂಗು ಗ್ಯಾಂಬ್ಲಿಂಗ್ ಯಾವ ರೀತಿ ನಡೆಯುತ್ತೆ, ಅದು ಅದರಿಂದ ಯಾವ ರೀತಿ ಮೋಸ ಆಗುತ್ತೆ ನಾವು ನೋಡ್ತಾ ಇದ್ದೀವಲ್ಲ. ಏನು ಏನು ಆನ್ಲೈನ್ ಅರೆಸ್ಟ್ ಅಂತ ಆಗ್ತಾಯಿದೆ ಈಗೆಲ್ಲ.
ಹೌದು.
ನಿಮ್ಮನ್ನು ಅರೆಸ್ಟ್ ಮಾಡಿದ್ದೀವಿ, ನಾವು ಡೆಲ್ಲಿಯಿಂದ ಫೋನ್ ಮಾಡ್ತಾಯಿದ್ದೀವಿ, ನಿಮ್ಮದು ಏನು ಬ್ಯಾಂಕ್ ಖಾತೆಗಳೆಲ್ಲ ಸೀಸ್ ಆಗುತ್ತೆ, ನೀವು ಜಾಸ್ತಿ ಇದು ಮಾಡಿದ್ದೀರಾ, ನೀವು ಎಲ್ಲೂ ಹೋಗಂಗಿಲ್ಲ ಅಂಥೇಳಿ ಎಲ್ಲ ನೋಡ್ತಿದ್ದೀವಲ್ಲ, ಅದೆಲ್ಲ ಫೇಕ್ ಇವು.
ಹೌದು.
ಅಂದರೆ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಅವರು ಅದನ್ನು ಕೇರ್ ಮಾಡಲ್ಲ, ಏ ಹೋಗಯ್ಯ ನೀನು ನಾಟಕ ಆಡ್ತೀಯ ನನ್ನ ಹತ್ರನೇ ಅಂತ ಹೇಳ್ಬೋದು.
ಹೌದು.
ಆದರೆ ಎಷ್ಟೋ ಜನಕ್ಕೆ ಗೊತ್ತಿರೋಲ್ಲ, ನಿಜ ಇರ್ಬೋದೇನೋ, ಓ ಡೆಲ್ಲಿಯಿಂದ ಯಾರೋ ಸಿ ಬಿ ಐ ನಮಗೆ ವಿಡಿಯೋ ಕಾಲ್ ಮಾಡಿದ್ದಾರೆ, ನೀವು ಆನ್ಲೈನ್ ಅರೆಸ್ಟ್ ಅಂತೆ.
ನಿಜ ನಿಜ. ಹೌದು.
ಎಷ್ಟೋ ಜನ ಇದಕ್ಕೆ ಒಳಗಾಗಿದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ ಇವೆಲ್ಲ ಫ್ರಾಡ್ ಕೆಲಸ.
ಖಂಡಿತ. ಎಲ್ಲೂ ಹೋಗ್ಬಾರ್ದು, ಫೋನ್ ಫೋನ್ ಯೂಸ್ ಮಾಡಬಾರ್ದು.
ಇಪ್ಪತ್ನಾಲ್ಕು ಗಂಟೆ ನೀವು ಅಲ್ಲೇ ಇರಬೇಕು, ನಿಮ್ಮ ಫೋನ್ ಸೀಸ್ ಆಗಿದೆ, ನೀವು ಎಲ್ಲಿಗೂ ಹೋಗೋಗಿಲ್ಲ ಅಂತೇಳಿ ಎಲ್ಲ ಜನರನ್ನ ಮಕ್ಮಲ್ ಟೋಪಿ ಹಾಕ್ತಾಯಿದ್ದಾರೆ.
ಡಿಜಿಟಲ್ ಅರೆಸ್ಟ್. ಹೌದು, ಎಷ್ಟು ಈಸಿಯಾಗಿ ಜನಗಳು ಕೂಡ ಇದಕ್ಕೆ ಇದಕ್ಕೆ ಒಳಗೆ ಬಲಿಯಾಗ್ತಿದ್ದಾರೆ.
ಅದಕ್ಕೆ ನಾವು ಹೇಳೋದು, ನೀವು ಕಾನೂನು ಮಾಡಿದ್ದೀರಾ ಓಕೆ, ಕಾಯ್ದೆ ಮಾಡ್ತೀರಾ ಓಕೆ, ಜಾಗೃತಿ. ಆಮೇಲೆ ಈ ರೀತಿ ಪ್ರಮೋಟ್ ಮಾಡೋವಂಥವ್ರ ನಟರುಗಳೆಲ್ಲ ಒಂದು ಸರಿಯಾಗಿ ಕ್ಯಾಕ್ರಿಸಿ ಬುದ್ಧಿ ಹೇಳಬೇಕಲ್ವ, ಇಂಥದ್ದೆಲ್ಲ ಮಾಡಬೇಡ್ರಿ ಕಣಯ್ಯ, ನಿಮಗೆ ಅಷ್ಟು ದುಡ್ಡು ಮಾಡಬೇಕು ಅಂದರೆ ನಿಮಗೆ ಜನರ ಕೊಡ್ತಿದ್ದಾರಲ್ಲ, ಜನ ನಿಮಗೆ ಒಂದು ಸಿನಿಮಾ ಮಾಡಿದಾಗ ಸಿನಿಮಾದಿಂದ ನಿಮಗೆ ಗೌರವ ಸಂಭಾವನೆ ಬರುತ್ತೆ, ನಿಮಗೆ ಜನ ಪ್ರೀತಿಯನ್ನು ತೊ ಕೊಡ್ತಾ ಇದ್ದಾರೆ, ನಿಮಗೆ ಎಷ್ಟೊಂದು ಮಾಸ್ ಫ್ಯಾನ್ಸ್ ಇರುತ್ತೆ, ಅವರ ಪ್ರೀತಿಯಿಂದ ಮುಂದೆ ನಿಮಗೆ ಈ ದುಡ್ಡೆಲ್ಲ ಮುಖ್ಯ ಆಗಬಾರ್ದು.
ಹೌದು. ಹೌದು. ನಿಜ. ನಿಜ.
ಆಮೇಲೆ ನಾನು ಹೇಳದ್ನಲ್ಲ, ಈ ಕಾರ್ಯಕ್ರಮಗಳ ರೂಪ ಯಾವ ರೀತಿ ಮಾಡ್ಬೋದು, ಶಾಲಾ ಕಾಲೇಜುಗಳಲ್ಲಿ ಏನು ಮಾಡ್ಬೋದು, ಇನ್ನು ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ಪ್ರಬಂಧ ಸ್ಪರ್ಧೆನ ಏರ್ಪಡಿಸ್ಬೋದು.
ಹೌದು.